ಅಸ್ಸಲಾಮು ಅಲೈಕುಂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಶಮಿ. ನಮ್ಮಲ್ಲಿ ಎಲ್ಲರೂ ಹೆಚ್ಚಾಗಿ ಮಾತನಾಡಲು ಇಷ್ಟಪಡುವವರಾಗಿರುತ್ತಾರೆ ಇರುವುದು. ನಮ್ಮ ಮಾತಿನ ಎಡೆಯಲ್ಲಿ ಒಂದು ಮಾತು ಕೂಡಿ ಬಂದರೆ ನಾವು ಏನು ಹೇಳಿರುವುದು ಅದು ಆಗುತ್ತದೆ. ಅದೇ ರೀತಿ ನಮಗೆ ದೀರ್ಘ ಆಯುಸ್ಸು ಲಭಿಸುತ್ತದೆ. ಅಲ್ಲಾಹನ ತೃಪ್ತಿಗೆ ಅದು ಒಂದು ಮಾತು ಕಾರಣವಾಗುತ್ತದೆ. ಆ ಮಾತು ಹೇಗೆ ಹೇಳಬೇಕು, ಯಾವಾಗ ಹೇಳಬೇಕು, ಆ ಮಾತು ಯಾವುದು, ಹೇಗೆ ಹೇಳಿದರೆ ಪ್ರತಿಫಲ ಲಭಿಸುವುದು, ಈ ಎಲ್ಲ ವಿಷಯಗಳನ್ನು ನಾವು ಇಲ್ಲಿ ಚರ್ಚಿಸುವ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಸೊ ನಾವು ಇವತ್ತು ಹೇಳ್ತಾ ಇರೋ ವಿಷಯ ಒಂದು ಮನೋಹರ ಮಾತಾಗಿರುತ್ತದೆ. ಈ ಮಾತು ಹೇಳಿದರೆ ನಾವು ಉದ್ದೇಶಿಸುವಂತಹ ಕಾರ್ಯ ಅಲ್ಲಾಹನು ಪೂರ್ತಿ ಮಾಡಿಕೊಡುವನು. ಅದೇ ರೀತಿ ದೀರ್ಘ ಆಯಸ್ಸು ಲಭಿಸಲು ಅದು ಕಾರಣವಾಗುತ್ತದೆ. ಅಲ್ಲಾಹನ ತೃಪ್ತಿ ನಮಗೆ ಲಭಿಸುತ್ತದೆ. ಯಾವುದಾಗಿರಬಹುದು ಆ ಮಾತು? ನಾನು ಮೊದಲಿಗೆ ಹೇಳಿದ್ದು ನಮ್ಮಲ್ಲಿ ಎಲ್ಲರೂ ಜಾಸ್ತಿಯಾಗಿ ಮಾತನಾಡುವವರು ಆಗಿರುವುದು ಅಲ್ವಾ? ಅಲ್ಲದಿದ್ದರೂ ಕಡಿಮೆ ಮಾತನಾಡುವವರಾದರೂ ಪರವಾಗಿಲ್ಲ. ಈ ಒಂದು ಮಾತು ಬಾಯಲ್ಲಿ ಬರಬಹುದು ಅಥವಾ ಬರದೇ ಇರಬಹುದು. ನೀವು ಕೇಳಿದರೆ ಆಶ್ಚರ್ಯವಾಗಬಹುದು. ಆ ಮಾತು ಇನ್ಶಾ ಅಲ್ಲಾ. ಹಾ, ಇನ್ಶಾ ಅಲ್ಲಾ ಹೇಳಿದರೆ ದೀರ್ಘಾಯುಸ್ಸು ಸಿಗಬಹುದಾ? ಇನ್ಶಾ ಅಲ್ಲಾ ಹೇಳಿದರೆ ಕಾರ್ಯ ನೆರವೇರಬಹುದಾ? ಇನ್ಶಾ ಅಲ್ಲಾ ಹೇಳಿದರೆ ಅಲ್ಲಾಹನ ತೃಪ್ತಿ ಸಿಗಬಹುದಾ? ಹಾ, ಸಿಗುತ್ತದೆ. ಇದು ಯಾರು ಹೇಳಿಕೊಟ್ಟಿರುವುದು? ಸಯ್ಯದನಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹದೀಸ್ಗಳಲ್ಲಿ ವ್ಯಕ್ತವಾದ ಕಾರ್ಯ ಆಗಿರುತ್ತದೆ. ಆದರೆ ಇನ್ಶಾ ಅಲ್ಲಾ ಯಾವಾಗ ಹೇಳಬೇಕು, ಹೇಗೆ ಹೇಳಬೇಕು, ಯಾವ ಉದ್ದೇಶದಿಂದ ಹೇಳಬೇಕು, ಇನ್ಶಾ ಅಲ್ಲಾದ ಪ್ರಾಕ್ಟಿಕಲ್ ರೂಪ ಏನಾಗಿರುತ್ತದೆ, ಇದನ್ನು ನಾವು ಇವತ್ತು ತಿಳಿಯುವ, ಕಲಿತು ಕೃತ್ಯವಾಗಿ ಹೇಳಿ ನೋಡುವ. ಸೃಷ್ಟಿಕರ್ತನು ನಮಗೆ ದೀರ್ಘ ಆಯುಸ್ಸು ಕೂಡ ಕೊಡುವನು. ಅಲ್ಲಾಹು ತೌಫೀಕ್ ನೀಡಿ ಅನುಗ್ರಹಿಸಲಿ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹದೀಸ್ನಲ್ಲಿ ಹೀಗೆ ಕಾಣಬಹುದು: ವಲಾ ತಕೂಲನ್ನ ಲಿಶೈಇನ್ ಇನ್ನಿ ಫಾಯಿಲುನ್ ಝಾಲಿಕ ಗದನ್ ಇಲ್ಲ ಅನ್ ಯಶಾ ಅಲ್ಲಾಹ್. ನಾಳೆ ನಾನು ಈ ಕೆಲಸ ಮಾಡುತ್ತೇನೆ ಎಂದು ಹೇಳಬಾರದು. ನಾಳೆ ನಾನು ಬರುತ್ತೇನೆ, ಇಲ್ಲವಾದರೆ ನಾಳೆ ನಾನು ಮಾಡುತ್ತೇನೆ ಹೀಗೆ ಹೇಳಬಾರದು. ಇಲ್ಲ ಅನ್ ಯಶಾ ಅಲ್ಲಾಹ್, ಇನ್ಶಾ ಅಲ್ಲಾ ಎಂದು ಸೇರಿಸದೆ. ಸೊ ನಾವು ಒಂದು ಮಾತು ಮಾತನಾಡಬೇಕಾದರೆ ಇನ್ಶಾ ಅಲ್ಲಾ ನಾನು ನಾಳೆ ಬರುತ್ತೇನೆ ಎಂದು ಹೇಳಬೇಕು. ಮುಂದೆ ಮಾಡುವಂಥ ಕಾರ್ಯವನ್ನು ಇನ್ಶಾ ಅಲ್ಲಾ ಇಲ್ಲದೆ ಹೇಳಬಾರದು. ಯಾರಾದರೂ ಇನ್ಶಾ ಅಲ್ಲಾ ಹೇಳದೆ ನಾಳೆ ಕೊಡುತ್ತೇನೆ ಎಂದು ಹೇಳಿ ಈ ದಿನ ಮರಣ ಹೊಂದಿದರೆ ಅದು ಅವರಿಗೆ ಸಾಲವಾಗಿಯೇ ಇರುತ್ತದೆ. ನಮ್ಮೆಲ್ಲರಿಗೂ ದೀರ್ಘಾಯುಸ್ಸು ನೀಡಿ ಅನುಗ್ರಹಿಸಲಿ. ಆಮೀನ್. ಅದು ಯಾವುದೇ ಒಂದು ವಸ್ತು ಆಗಲಿ, ಹಣ ಆಗಲಿ, ಏನೇ ಇರಲಿ, ಅದರೊಂದಿಗೆ ಒಂದು ಇನ್ಶಾ ಅಲ್ಲಾ ಇರಬೇಕು. ಅದೇ ರೀತಿ ಇನ್ಶಾ ಅಲ್ಲಾ ಹೇಳದೆ ಒಬ್ಬರಿಗೆ ಒಂದು ವಸ್ತು ನಾಳೆ ಕೊಡುತ್ತೇನೆ ಎಂದು ಹೇಳಿ ಕೊಡಲು ಆಗಿಲ್ಲ ಆದರೆ ಆ ವ್ಯಕ್ತಿ ಎದುರಲ್ಲಿ ನಾವು ಸುಳ್ಳು ಹೇಳಿದಂತಾಗುತ್ತದೆ.
ಅದೇ ಇನ್ಶಾ ಅಲ್ಲಾ ಹೇಳಿದ್ದಲ್ಲಿ ಅಲ್ಲಿ ಒಂದು ಎಕ್ಸ್ಕ್ಯೂಸ್ ಇರುತ್ತದೆ, ಅಲ್ಲಾಹನು ಉದ್ದೇಶಿಸಿದರೆ ಎಂಬ ಒಂದು ಎಕ್ಸ್ಕ್ಯೂಸ್ ಇರುತ್ತದೆ. ಇನ್ಶಾ ಅಲ್ಲಾ ಹೇಳಿದರೆ ಇರುವ ಗುಣ ಏನು ಅಂತ ಕೇಳಿದರೆ, ಅದು ಖೈರ್ ಆದ ಒಂದು ಕಾರ್ಯವಾದಲ್ಲಿ ಅಲ್ಲಾಹನು ಅದನ್ನು ಪೂರ್ಣಗೊಳಿಸುವನು. ಅದೇ ರೀತಿ ನಾನು ಮುಂದಿನ ವಾರ ಕೊಡುತ್ತೇನೆ ಇನ್ಶಾ ಅಲ್ಲಾ ಎಂದು ಯಾವುದೇ ವ್ಯಕ್ತಿ ಹೇಳಿ ಇಂದು ಮರಣ ಹೊಂದುವ ವ್ಯಕ್ತಿಯಾದರೆ, ಫಾರ್ ಎಕ್ಸಾಂಪಲ್, ಅಲ್ಲಾಹನು ಯೋಚಿಸುವನು, ನನ್ನನ್ನು ಸೇರಿಸಿ ಆ ವ್ಯಕ್ತಿ ಹೇಳಿರುವನು ನಾನು ಮುಂದಿನ ವಾರ ಕೊಡುತ್ತೇನೆ ಎಂದು. ಅದು ಒಂದು ಒಳ್ಳೆ ಕೆಲಸ ಆಗಿದ್ದಲ್ಲಿ ಇನ್ಶಾ ಅಲ್ಲಾ ಪೂರ್ತೀಕರಿಸಲು ಆ ವ್ಯಕ್ತಿಗೆ ದೀರ್ಘಾಯುಸ್ಸು ನೀಡಬಹುದು. ನಾನು ಇನ್ಶಾ ಅಲ್ಲಾ ಮುಂದಿನ ವಾರ ಕೊಡುತ್ತೇನೆ ಎನ್ನುವ ಮಾತಿನಿಂದ ಒಂದು ವಾರ ದೀರ್ಘ ಆಯುಸ್ಸು ಹೆಚ್ಚಿಸಬಹುದು ಎಂದು ಸ್ವಾಲಿಹಿಗಳು ಹೇಳಿರುವುದು ನಮಗೆ ತಿಳಿದು ಬರುತ್ತದೆ. ಸೊ ಇನ್ಶಾ ಅಲ್ಲಾ ಹೇಳುವುದರಿಂದ ನಮಗೆ ದೀರ್ಘಾಯುಸ್ಸು ಲಭಿಸುತ್ತದೆ. ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ಇನ್ನ ಮಿನ್ ತಮಾಮಿಹಿ ಈಮಾನಿಲ್ ಅಬದ್. ಒಂದು ಮನುಷ್ಯ ಈಮಾನಿನ ಪೂರ್ಣತೆ ಅನ್ನೋದು ಮಾತುಗಳಲ್ಲಿ ಪೂರ್ತಿಯಾಗಿ ಇನ್ಶಾ ಅಲ್ಲಾ ಬರುವುದಾಗಿರುತ್ತದೆ. ಆಗಬೇಕಾಗಿರುವ ಕಾರ್ಯಗಳಲ್ಲಿ ಇನ್ಶಾ ಅಲ್ಲಾ ಎಂದು ಸೇರಿಸುವವನ ಈಮಾನ್ ಪೂರ್ತೀಕರಿಸುವುದು. ಸೊ ಅಲ್ಲಿ ಅಲ್ಲಾಹನ ತೃಪ್ತಿ ಲಭಿಸುತ್ತದೆ. ಈಮಾನ್ ಪೂರ್ತಿಯಾದರೆ ಅಲ್ಲಾಹನ ತೃಪ್ತಿ ಲಭಿಸುವುದು ನಿಶ್ಚಯ ಅಲ್ವಾ? ಯಾರಿಗಾಗಿರುತ್ತದೆ ಅದು ಲಭಿಸುವುದು? ಇನ್ಶಾ ಅಲ್ಲಾ ಎಂದು ನಿರಂತರವಾಗಿ ಹೇಳುವವನಿಗಾಗಿರುತ್ತದೆ. ಇನ್ಶಾ ಅಲ್ಲಾ ಬಗ್ಗೆ ಕೆಲವು ಜನರ ತಪ್ಪು ಕಲ್ಪನೆ ಏನು ಗೊತ್ತಾ? ಅದಕ್ಕೆ ಆರು ತಿಂಗಳು ಟೈಮ್ ಇದೆ ಎಂದು. ಇಲ್ಲ, ಇದು ತಪ್ಪು. ಇನ್ಶಾ ಅಲ್ಲಾಹ್ಗೆ ಯಾವುದೇ ಕಾಲಾವಧಿ ಇಲ್ಲ, ಅದು ಅಲ್ಲಾಹನಲ್ಲಿ ಸೇರಿಸಿ ಹೇಳುವುದಾಗಿರುತ್ತದೆ. ಒಂದು ವೇಳೆ ಇನ್ಶಾ ಅಲ್ಲಾ ಹೇಳಲು ಮರೆತು ಹೋದರೆ ಇಬ್ನ್ ಅಬ್ಬಾಸ್ ರಲಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ, ಒಂದು ವರ್ಷ ಬಿಟ್ಟು ನಿಮಗೆ ನೆನಪಾದಲ್ಲಿ ಮನಸ್ಫೂರ್ತಿಯಾಗಿ ಹೇಳಿ ಇನ್ಶಾ ಅಲ್ಲಾ ಎಂದು. ಅದರ ಬಗ್ಗೆ ಚಿಂತೆ ಬೇಡ, ನಿಮಗೆ ನೆನಪು ಆದ ಸಮಯದಲ್ಲಿ ನೀವು ಇನ್ಶಾ ಅಲ್ಲಾ ಎಂದು ಹೇಳಬಹುದು ಎಂದು ಮಹಾನಾದ ಅಬ್ದುಲ್ಲಾಹಿ ಬಿನ್ ಇಬ್ನ್ ಅಬ್ಬಾಸ್ ರಲಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ. ಈಗಿನ ಕಾಲದ ಎಲ್ಲರ ಬಾಯಲ್ಲಿ ಟ್ರೆಂಡ್ ಇನ್ಶಾ ಅಲ್ಲಾ ಮಾಷಾ ಅಲ್ಲಾ ಅನ್ನೋದು. ಹೇಳಬೇಕು, ಒಳ್ಳೆಯದೇ, ಆದರೆ ಒಳ್ಳೆಯದಕ್ಕೆ ಒಳ್ಳೆಯ ರೀತಿಯಲ್ಲಿ ಹೇಳಬೇಕು. ಇನ್ಶಾ ಅಲ್ಲಾ ಹೇಳಿದರೆ ಅದರ ಪ್ರತಿಫಲ ಸಿಗಬೇಕು. ಒಬ್ಬ ವ್ಯಕ್ತಿ ಇನ್ಶಾ ಅಲ್ಲಾ ನಾನು ಒಂದು ವ್ಯಾಪಾರ ನಾಳೆಯಿಂದ ತೊಡಗುತ್ತಿದ್ದೇನೆ, ದುಆ ಮಾಡಿ ಎಂದು ಎಲ್ಲರಲ್ಲೂ ಹೇಳಿ ನಂತರ ವ್ಯಾಪಾರದಲ್ಲಿ ಮೋಸ, ಫ್ರಾಡ್ ಮಾಡ್ತಾ ಇದ್ದರೆ ಅವರ ಇನ್ಶಾ ಅಲ್ಲಾದಿಂದ ಯಾವುದೇ ಪ್ರತಿಫಲ ಸಿಗುವುದಿಲ್ಲ, ಶಾಪ ಲಭಿಸುವುದು. ಸೊ ವೆರಿ ಕೇರ್ಫುಲ್, ಇದು ಬಹಳ ಡೇಂಜರ್ ಆಗಿದೆ. ಸೊ ಒಳ್ಳೆಯ ರೀತಿಯಿಂದ ಇನ್ಶಾ ಅಲ್ಲಾಹನ್ನು ಉಪಯೋಗಿಸಿಕೊಳ್ಳಿ. ಮುಂದೆ ಮಾಡುವಂತಹ ಯಾವುದೇ ಒಂದು ಒಳ್ಳೆಯ ಕಾರ್ಯವನ್ನು ಹೇಳುವಾಗ ಇನ್ಶಾ ಅಲ್ಲಾ ಎಂದು ಹೇಳಿ. ಅಲ್ಲಾಹನು ನಮಗೆ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ತೌಫೀಕ್ ನೀಡಿ ಅನುಗ್ರಹಿಸಲಿ. ಆಮೀನ್. ಇಂತಹದ್ದೇ ಇಸ್ಲಾಮಿಕ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ. ಜಜಾಕಲ್ಲಾಹು ಖೈರ್.